ಯಾಕೋ ತುಂಬಾ ಬೇಜಾರಾಗ್ತಿದೆ ಕಣ್ಲಾ.
ಯಾಕಣ್ಣ, ಏನಾಯ್ತಂತದ್ದು?
ಯಡಿಯೂರಿನಲ್ಲಿ ದೇವ್ರ ಸೇವೆ ಮಾಡ್ಕೊಂಡಿದ್ದ ನಮ್ಮ ಗಂಗಾಶ್ರೀ ಇವತ್ತು ತೀರ್ಕೊಂಡಿದ್ದಾಳೆ ಕಣ್ಲಾ.
ಸ್ನೇಹಿತರೆ, ಯಡಿಯೂರು ದೇವಾಲಯದ ಪಕ್ಕದಲ್ಲಿ ಆನೆ ಶೆಡ್ಡು ಅಂತಲೇ ಪ್ರಖ್ಯಾತಿಯಾಗಿದೆ. ಈ ಆನೆ ಶೆಡ್ಡು ಅನ್ನೋ ಪದ ಇವತ್ತು ಅಂತ್ಯ ಆಗ್ತಾ ಇದೆ. ಯಾಕೆ ಅಂತ ಅಂದರೆ ಇಲ್ಲಿದ್ದಂತಹ ಆನೆ ಗಂಗಾ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾಳೆ. ಕೋಲಾರದ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾಳೆ ಗಂಗಾ. ಯಾರೇ ಕೂಡ ಒಬ್ಬ ಭಕ್ತಾದಿಗಳು ಯಡಿಯೂರು ದೇವಾಲಯಕ್ಕೆ ಬಂದರೆ ಸಿದ್ಧಲಿಂಗೇಶ್ವರನ ದರ್ಶನ ಪಡೆಯೋದ್ರ ಜೊತೆಗೆ ಮುಖ್ಯವಾಗಿ ಆನೆಯನ್ನು ದರ್ಶನ ಪಡೀತಾ ಇದ್ದಂತಹ ಒಂದು ಸ್ಥಳ ಇದು. ನೀವು ನೋಡ್ತಾ ಇದ್ದೀರಾ ನೋಡಿ, ಇದು ಇನ್ನು ಕೇವಲ ನೆನಪು ಮಾತ್ರ. ಈ ಆನೆಯ ಒಂದು ಭಾವಚಿತ್ರ ಇರುವಂಥ ಶೆಡ್ಡನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಭಕ್ತಾದಿಗಳಿಗೆ ಸೂಚಿಸುವುದೇನೆಂದರೆ, ಆನೆ ಮಾವುತ ಇಲ್ಲದ ಸಮಯದಲ್ಲಿ ಯಾರು ಆನೆಯ ಬಳಿ ಅಂದರೆ ಶೆಡ್ ಬಳಿ ಹೋಗಬಾರ್ದು, ಮಕ್ಕಳನ್ನು ಬಿಡಬಾರದು. ಅತಿಕ್ರಮಣ ಹೋದಲ್ಲಿ ಪ್ರಾಣಹಾನಿ ಮತ್ತು ನಷ್ಟಕ್ಕೆ ದೇವಾಲಯ ಆಡಳಿತ ಮಂಡಳಿ ಜವಾಬ್ದಾರಿಯಲ್ಲ. ಅಂದರೆ ಆನೆಯಿಂದ ನಿಮಗೇನಾದರೂ ತೊಂದರೆ ಆದರೆ ನಾ ಜವಾಬ್ದಾರಿ ಅಲ್ಲ, ಹುಷಾರಾಗಿರಿ ಅಂತ ಹೇಳಿ ಕಾರ್ಯನಿರ್ವಹಣಾಧಿಕಾರಿಗಳು ಒಂದು ಮೆಸೇಜ್ ಹಾಕಿದ್ದಾರೆ ಇಲ್ಲಿ ನೋಡಿ. ಅಂದರೆ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋ ಕೆಲಸ ಮಾಡಿದ್ದಾರೆ ಹೊರತು ಯಾವುದೇ ರೀತಿಯ ಒಂದು ಜವಾಬ್ದಾರಿ ತಗೊಳ್ಳೋ ಕೆಲಸನ ಮಾಡಿಲ್ಲ. ಆನೆ ಶೆಡ್ಡು ಈಗ ನೋಡಿ, ಯಡಿಯೂರಿಗೆ ಯಡಿಯೂರಲ್ಲಿ ಆನೆ ಕಟ್ತಿದ್ದ ಚೈನು ಅನ್ನೋದೇ ಒಂದು ಒಂದು ಮಾತಿದೆ. ನಿನಗೆ ಯಡಿಯೂರು ಆನೆ ಚೈನೇ ತರಬೇಕು ಅಂತಿದ್ರು ನೋಡಿ. ಇದೇ ಆನೆಯ ಚೈನು ಕಾಣಿಸ್ತಿದೆಯಾ? ಈ ಚೈನಿಂದ ಆನೆನ ಕಟ್ಟಾಕ್ತಾಯಿದ್ರು, ಆನೆ ಇಲ್ಲೇ ಇರ್ತಾಯಿತ್ತು. ಇವತ್ತು ಆನೆ ಶೆಡ್ಡು ಒಂದು ಗುಜರಿಗಳ ತಾಣ ಆಗಿದೆ. ನೋಡ್ತಾ ಇದ್ದೀರಲ್ಲ, ಗುಜರಿಗಳ ತಾಣ ಆಗಿದೆ. ಬೇಡದೇ ಇರುವಂಥ ಅನುಪಯುಕ್ತ ವಸ್ತುಗಳನ್ನ ಇಲ್ಲಿ ತುಂಬಿದ್ದಾರೆ. ಬೇಡದೇ ಇರುವಂಥ ಹಲವಾರು ಶೀಟ್ಗಳು, ಈ ಥರ ಇದನ್ನ ವಿಚಾರಗಳನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬೇಡದೇ ಇರುವಂಥ ವಸ್ತುಗಳನ್ನ ಇಟ್ಟಿದ್ದಾರೆ. ಈ ಆನೆಯ ಶೆಡ್ಡು ನೆನಪು ಮಾತ್ರ. ಯಾಕೆ ಅಂತಂದರೆ ಇನ್ನು ಮುಂದಕ್ಕೆ ಆನೆಯನ್ನು ದೇವಾಲಯಕ್ಕೆ ತರುವಂಥ ಕೆಲಸ ಆಗುತ್ತೆ ಅನ್ನೋ ಒಂದು ನಂಬಿಕೆ, ವಿಶ್ವಾಸ ನಮಗೂ ಕೂಡ ಇಲ್ಲ. ಈಗ ಕೇವಲ ಆನೆಯ ಶೆಡ್ ಮಾತ್ರ ಇದೆ. ಈಗ ಆಲ್ರೆಡಿ ಅದು ಗುಜರಿ ವೇಸ್ಟ್ ತುಂಬುವಂಥ ಒಂದು.